ಮಹಾಭಾರತದ ಅಭಿಮನ್ಯುವಿನ ಮಗನ ಹೆಸರೇನು? A Ashwatthama, B Ekalavya, C Vajnabha, D Parikshit. Time out ಆಗಿದೆ. ಇ ಪರೀಕ್ಷಿತ ಆಗಿದೆ. ಎರಡನೇ ಪ್ರಶ್ನೆ, ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತೀಯರಿಗೆ ಸರ್ವ ಹಕ್ಕುಗಳನ್ನು ಬೇಕೆಂದು ಮೊದಲ ಕೇಳಿದವರು ಯಾರು? A Mahatma Gandhi, Bal Tilak, Alluri C Ramaraj, D Subhash Chandra Bose ಅವರು. ಭಾಗವ ತಿಲಕ್ ಅವರು ಮೊದಲ ಬ್ರಿಟಿಷರ. ಮೂರನೇ ಪ್ರಶ್ನೆ, ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಮೊಟ್ಟ ಮೊದಲ ಖ್ಯಾತಿಯನ್ನು ಹೊಂದಿದವರು ಯಾರು? A Abdul Kalam, Narendra Modi, C K C R, D P V Sindhu. Narendra ಮೋದಿಯವರು ಮೊಟ್ಟ ಮೊದಲ ಗೂಗಲ್ ಪೆನಾಲ್ಟಿ ಕಿಕ್. ಈ ಪದವನ್ನು ಯಾವ ಕ್ರೀಡೆಯಲ್ಲಿ ಉಪಯೋಗಿಸುತ್ತಾರೆ? A basketball, B football, C hockey, D cricket. B ಫುಟ್ಬಾಲ್ನಲ್ಲಿ ಬಳಸಲಾಗುತ್ತದೆ. ಐದನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಆದಾಯ ಬರುವ ದೇವಾಲಯ ಯಾವುದು? A Mecca, B Tirumala Balaji, Saint Peter's Basilica, Shirdi Sai Baba. B Tirumala Balaji ಅವರು. ಆರನೇ ಪ್ರಶ್ನೆ, ಐವತ್ತು ವರ್ಷಕ್ಕೊಮ್ಮೆ ನಡೆಯುವ ಹಬ್ಬವನ್ನು ಏನೆಂದು ಕರೆಯುತ್ತಾರೆ? ಎ ಶತಮಾನ, B silver jubilee, C iron jubilee, D golden jubilee. Golden jubilee, ಐವತ್ತು ವರ್ಷಕ್ಕೊಮ್ಮೆ ನಡೆಯುವ ಗೋಲ್ಡನ್ ಜೂಬಿಲಿ. ಒಂದು ದೇಶವು ಯುದ್ಧವನ್ನು ನಿಲ್ಲಿಸಿದಾಗ ಯಾವ ಬಣ್ಣದ ಧ್ವಜವನ್ನು ಹಾರಿಸಲಾಗುತ್ತದೆ? ಎ ಕಪ್ಪು ಬಾವುಟ, ಬಿ ಬಿಳಿ ಬಾವುಟ, ಸಿ ಕಪ್ಪು ಬಾವುಟ, ಕೆಂಪು ಬಾವುಟ, ಹಳದಿ ಬಾವುಟ. ಬಿ ಬಿಳಿ ಬಾವುಟವನ್ನು ಹಾರಿಸಲಾಗುತ್ತದೆ. ಯುದ್ಧವನ್ನು ನಿಲ್ಲಿಸಿದಾಗ ಬಿಳಿ ಬಾವುಟವನ್ನು ಹಾರಿಸುತ್ತಾರೆ. ಶೇರ್ಚಾಟ್ ಯಾವ ದೇಶಕ್ಕೆ ಸೇರಿದ company? A America, B India, C China, D Russia. India ದೇಶದ ಶೇರ್ಚಾಟ್ ಆಗಿದೆ. ಒಂಬತ್ತನೇ ಪ್ರಶ್ನೆ, ಖೋ ಖೋ ಆಟದಲ್ಲಿ ಪ್ರತಿ ತಂಡದಲ್ಲಿ ಎಷ್ಟನೇ ಪ್ಲೇಯರ್ಸ್ ಇರುತ್ತಾರೆ? ಏಳು ಮಂದಿ, ಬಿ ಹದಿನೈದು ಮಂದಿ, ಸಿ ಒಂಬತ್ತು ಮಂದಿ, ಡಿ ಹನ್ನೆರಡು ಮಂದಿ.
ಹನ್ನೆರಡು ಮಂದಿ ಖೋ ಖೋ ಆಟದಲ್ಲಿ ಪ್ರತಿ ತಂಡದಲ್ಲಿ ಹನ್ನೆರಡು. ನಗುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಎ ಬಿ ಪಿ, ಬಿ ಮರೆವು, ಸಿ ಹೃದಯಾಘಾತ, ಡಿ ತಲೆನೋವು. ಬಿ ಪಿ ನಗುವುದರಿಂದ ಕಡಿಮೆಯಾಗುವ ರೋಗ ಬಿ ಪಿ ಆಗಿದೆ. ಬಿ ಪಿ ರೋಗವು ನಗುವುದರಿಂದ ನಗಿಸುವುದರಿಂದ ಕಡಿಮೆಯಾಗುತ್ತದೆ ಎಂದು ವೈಜ್ಞಾನಿಕ ಹಿನ್ನೆಲೆ ಇದೆ.